ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಪತ್ರಿಕೋದ್ಯಮಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತು ಪತ್ರಿಕಾಗೋಷ್ಠಿಗೆ ರಾಜ್ಯಾದ್ಯಂತ ನಡೆರ್ತಕ್ಕಂಥ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಅತ್ಯಂತ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಹಿಂದೆಂದೂ ಕೂಡ ನಡೆದೇ ಇರತಕ್ಕಂಥದ್ದು ಕಾರ್ಯಕ್ರಮ ನಡೆದೇ ತಮಗೆಲ್ಲರೂ ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಆ ಒಂದು ಕಾರ್ಯಕ್ರಮವನ್ನು ಕುರಿತು ಕೆಲವು ಪಟಭದ್ರ ಹಿತಾಸಕ್ತಿಗಳು ನಮ್ಮ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಬ್ಬರು ನಮ್ಮ ಕನ್ನೇರಿ ಮಠದ ಸ್ವಾಮಿಗಳು ನಿನ್ನೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ವಿಡಿಯೋ ವಾಟ್ಸಪ್ ಅಲ್ಲಿ ಹರಿದಾಡ್ತಾ ಇದೆ, ಎಲ್ಲ ರಾಜ್ಯಾದ್ಯಂತ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅದಕ್ಕೆ ನಾವು ಬಸವ ಭಕ್ತರಿಗೆ ಎಲ್ಲರಿಗೂ ಕೂಡ ತುಂಬಾ ನೋವಿನ ಸಂಗತಿ ಇವತ್ತು ಅವ್ರು ಮಾತಾಡಿದ್ದು. ಅದಕ್ಕೆ ಆ ಮಾತನ್ನ ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನ ಮಾಡತಕ್ಕಂಥ ಉದ್ದೇಶ. ಅದರ ಜೊತೆಗೆ ಮುಂದೆ ಅಥವಾ ನಾಳೆ ಅಥವಾ ನಾಡಿದ್ದು ನಾವು ಹೋರಾಟ ಮಾಡೋದರ ಮೂಲಕ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೂ ಹಾಗೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರ ವಿರುದ್ಧ ಕಂಪ್ಲೇಂಟ್ ದೂರನ್ನು ಕೂಡ ಕೊಡ್ಬೇಕಂತ ನಾವು ಅನ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಸ್ವಾಗತಿಸಿ, ಈಗ ಮೊದಲನೇದಾಗಿ ನಮ್ಮ ವೀರಭದ್ರಗೌಡರು ಅಮರಾಪುರ ಶರಣರು ಆ ಪತ್ರಿಕಾಗೋಷ್ಠಿಯನ್ನು ಕುರಿತು ತಮ್ಮೊಂದಿಗೆ ವಿಷಯವನ್ನು ಹಂಚಿಕೊಳ್ಳಲಿದ್ದಾರೆ. ತಮ್ಮ ಮುಂದೆ ಈಗ ವೀರಭದ್ರಗೌಡರು.
ಈ ಸಾರ್ವಜನಿಕರಿಗೆ ಈ ಮೂಲಕ ನಿವೇದಿಸುವುದೇನೆಂದರೆ, ಇವತ್ತು ನಾವೆಲ್ಲರೂ ಬಸವ ಕೇಂದ್ರದ ಮತ್ತು ಲಿಂಗಾಯತ ಬಳಗದವರು ಇಲ್ಲಿ ಸೇರಿದ್ದೀವಿ.
ಹೆಸರೇನು? ಬಿಸು ಬಿಸು ಕಾಣಿಸುತ್ತೆ.
ಇದಕ್ಕೆ ಮುಖ್ಯ ಕಾರಣ ಏನಂದರೆ, ಕನ್ನೇರಿ ಮಠದ ಸ್ವಾಮಿ ಅಸಂಬದ್ಧವಾದಂತಹ ಹೇಳಿಕೆಗಳನ್ನು ವಿಡಿಯೋ ಮೂಲಕ ಹರಿಬಿಟ್ಟಿದ್ದಾರೆ.
ಮಾತಾಡಿ. ಕನ್ನೇರಿ ಸ್ವಾಮಿ, ಕನ್ನೇರಿ ಸ್ವಾಮಿ, ಕನ್ನೇರಿ ಮಠದ
ಯಾಕಂತಂದ್ರೆ ಬಸವ ಸಂಸ್ಕೃತಿ ಅಭಿಯಾನ ಇಡೀ ಜನಮನಕ್ಕೆ ಮೆಚ್ಚುಗೆ ಆಗಿರ್ತಕ್ಕಂಥ ರೀತಿಯೊಳಗ ಸುಮಾರು ಒಂದು ತಿಂಗಳ ಐದು ದಿವಸ ನಡೆದು ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಅದು ಸಮಾರೋಪಗೊಂಡಿತ್ತು ಮೊನ್ನೆ ಬೆಂಗಳೂರಿನ ಐದನೇ ತಾರೀಕಿಗೆ. ಅದು ಇಡೀ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಆದರೆ ಇವರು ಅದನ್ನು ಸಹಿಸಲಾರದಂಥ ಮನುವಾದಿಗಳಾಗಿರ್ತಕ್ಕಂಥವ್ರು ಮತ್ತು ವೈದಿಕ ಮನಸ್ಥಿತಿ ಇರ್ತಕ್ಕಂಥವ್ರು, ಬಸವ ವಿರೋಧಿಗಳಾಗಿರ್ತಕ್ಕಂಥ ಒಬ್ಬ ಸ್ವಾಮಿ ಕಾವ್ಯ ಧರಿಸಿಕೊಂಡು ಇಂಥ ಅವಿವೇಕದ ಮಾತುಗಳನ್ನು ಬಳಸ್ತಾರಂತಂದ್ರೆ ನಾವು ಆ ಮಾತುಗಳನ್ನು ನಿಮ್ಮ ಮುಂದೆ ಹೇಳಕ್ ನಮಗೂ ನಾಚಿಕೆ ಬರ್ತದೆ. ಯಾಕಂದ್ರೆ ಕಾವ್ಯ ಧರಿಸಿದ ಮೇಲೆ ಆತ ಏನಪ್ಪ ಅಂದ್ರೆ ಒಬ್ಬ ಧರ್ಮದರ್ಶಿಯಾಗಿ ಜನರ ಜನಮನವನ್ನು ಗೆಲ್ಲಬೇಕು. ಆತ ವ್ಯಕ್ತಿ, ಆತನ ನಾಲಿಗೆ ಏನ್ ಹೇಳ್ತದೆ ಅಂದ್ರೆ ಆತನ ವ್ಯಕ್ತಿತ್ವ, ಆತನ ಬದುಕು, ಆತನ ರೀತಿ, ಆತ ಹೆಂಗದೆ ಎಂಬುದು ಮಾತಿನ ಮೂಲಕ ನಾವು ಕಂಡುಕೊಳ್ಬೇಕಾಗಿದೆ. ಯಾಕಂದ್ರೆ ಕಾವ್ಯದರ್ಶಿ ಅಯೋಗ್ಯರು ಕೂಡ ಇವತ್ತು ಕಾವ್ಯದರ್ಶಿರೆಂಬುದು ನಮಗ ಬಹಳ ನಾಚಿಕೆಯ ವಿಷಯ ಆಗಿಬಿಟ್ಟಿರ್ತದೆ. ಯಾಕಂದ್ರೆ ಬಸವ ವಿರೋಧಿಗಳಾಗಿರ್ತಕ್ಕಂಥವ್ರು ಏನು ಬಸವ ಅಲ್ಲಿ ನಾವು ಇಲ್ಲಿವರೆಗೆ ಒಂದು ತಿಂಗಳು ಮಾಡಿರ್ತಕ್ಕಂಥದ್ದು ಏನೈತಂದ್ರೆ ಜನಮನದಲ್ಲಿ ಸಂಸ್ಕೃತಿ, ಸಂಸ್ಕೃತಿ ಅಂದ್ರೆ ನಾವ್ ಹೆಂಗ್ ಬದುಕಬೇಕು, ಬರೀ ನಮ್ಮ ಬದುಕಲ್ಲ ಇತರರೊಂದಿಗೆ ನಾವ್ ಹೆಂಗ್ ಬದುಕಬೇಕೆಂಬುದೇ ಮತ್ತೆ ಮತ್ತೆ ಎಲ್ಲಾ ವೇದಿಕೆಗಳಲ್ಲಿ ಹೇಳಿರ್ತಕ್ಕಂಥದ್ದೈತಿ. ಲಿಂಗಾಯತ ಮಠಾಪತಿ ಮಠಾಧಿಪತಿಗಳ ಒಕ್ಕೂಟ ಆ ಮತ್ತು ಆ ಹೇಳ್ತಕ್ಕಂಥದ್ದು ಏನಂತಂತಂದ್ರೆ ಆ ನಾವು ಈತನ ಮೇಲೆ ಕ್ರಮ ತಗೋಬೇಕಾಗ್ಯದ, ಈತನ ಬಾಯಿಗೆ ಒಂದಿಷ್ಟು ಬೀಗ ಹಾಕ್ಬೇಕಾಗ್ಯದ, ಮತ್ತೆ ಇಂಥ ಅಯೋಗ್ಯರನ್ನ ನಾವಿಂದ ಎಚ್ಚರಿಕೆ ಇರ್ಬೇಕಾಗ್ಯದ. ಇವು ಸನಾತನವಾದ ಯಾವತ್ತಿಗೂ ಹನ್ನೆರಡನೇ ಶತಮಾನದಲ್ಲಿ ಕೂಡ ಇದ್ರು ಆ ಕೊಂಡಿ ಮಂಚಣ್ಣ ಅಂತೇಳಿ, ಅವರು ಕೂಡ ಬಸವಣ್ಣನ ವಿಚಾರಧಾರೆಗಳನ್ನು ಒಪ್ಪಲಾರದಂತ ರೀತಿ ಒಳಗ ಇಲ್ಲದ ಆಪಾದನೆಗಳನ್ನ ಅವ್ರ ಮೇಲೆ ಹೋರಿಸಿ ಗಡಿಪಾರು ಮಾಡಿರ್ತಕ್ಕಂಥ ಸಂತತಿ ಇವರಾಗ್ಯಾರ, ಮತ್ತೇನು ಇಲ್ಲ. ಇಂಥವ್ರಿಗೆ ನಾವು ಸರಿಯಾದಂತ ರೀತಿ ಪಾಠ ಕಲಿಸಲ್ಲ ಅಂತಂದ್ರೆ, ಇಂಥವ್ರ ಬಗ್ಗೆ ನಾವು ಕಾನೂನಾತ್ಮಕ ಕ್ರಮ ಕೈಗೊಳ್ಳಂದ್ರೆ ಇದು ಸಂವಿಧಾನಕ್ಕೂ ಅಪಚಾರ ಆಗ್ತದೆ, ಶರಣರ ಒಂದು ಬದುಕಿಗೂ ಕೂಡ ಅಪಚಾರ ಆಗ್ತದೆ. ಮತ್ತೆ ಈ ಸಹೃದಯವಂತರು ಈ ಮೂಲಕ ವಿನಯ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ ಇದಕ್ಕೆ ಎಲ್ಲರೂ ಬೆಂಬಲಿಸಬೇಕು. ಇಲ್ಲಿಗೆ ಆತ ನಿಂದಿರಲಿಲ್ಲ ಅಂದ್ರೆ ಇದಕ್ಕೆ ನಮ್ಮ ಲಿಂಗಾಯತ ಬಳಗ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡತಕ್ಕಂತ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಬೇಕಾಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ
ಎಲ್ಲಿ ಸರ್ ಮಾಡಿ ಸರ್ ಅಪಪ್ರಚಾರ?
ಆ
ಸಾಂಗ್ಲಿ ಸಾಂಗ್ಲಿ ಜಿಲ್ಲೆ
ಎಲ್ಲಿ, ಯಾವ ಊರ ಸರ್ ಮಾಡಿ?
ಜತ್ತ ಜತ್ತ ತಾಲೂಕಿನ
ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕು ಬೀಳೂರು ಬೀಳೂರು ಗ್ರಾಮದ ಫಂಕ್ಷನ್ನಲ್ಲಿ
ಮಧ್ಯಾಹ್ನ ಅಲ್ಲಿ ಸೈನಾಕ ವಿರೋಧ ಮಾಡಿಲ್ಲ ಸರ್ ಇವರು ಭಾಷಣ ಮಾಡತ್ನಾಗ ಬಸವ ಬಸವ ತತ್ವಗಳ ಇದಕ್ಕೆ.
ಯಾವ್ದಾದ್ರಿ ಅಲ್ಲಿ ಅಲ್ಲಿ
ಜತ್ತ ತಾಲೂಕಿನ ಯಾವ ಊರ್ರಿ?
ಜತ್ತ ಜ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಬೀಳೂರು ಗ್ರಾಮದಲ್ಲಿ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ
ಮಹಾರಾಷ್ಟ್ರ ಮಹಾರಾಷ್ಟ್ರ
ಹೇಳಿ ಹೇಳಿ.
ಎರಡು ಕರೆಕ್ಟ್ ಹೇಳಿ ಸರ್.
ಅಲ್ಲಿ ಅವರು ಏನು ಲಿಂಗಾಯತ ಮಠಾಧೀಶರ ಒಕ್ಕೂಟ ಏರ್ಪಡಿಸಿರ್ತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನವನ್ನು ಅಭಿಯಾನದ ಯಶಸ್ಸನ್ನು ಸಹಿಸ್ಕೊಳ್ಳಾರ್ದೇ ಸ್ವಾಮಿ ಈ ರೀತಿಯಾಗಿ ಮಾತಾಡಿರುವಂಥದ್ದು. ಕಾಡಸಿದ್ದೇಶ್ವರ ಸ್ವಾಮಿಗಳು ಅವರು ಒಬ್ಬ ಕಾವಿದಾರಿಯಾಗಿ ಕಾವಿಗೆ ಕಳಂಕ ತರ್ತಕ್ಕಂಥ ಮಾತನಾಡಿದ್ದಾರೆ. ಅದು ಅವರ ಅರಿಬಿಟ್ಟಿರ್ತಕ್ಕಂಥ ನಾಲಿಗೆ, ಅವರು ಬಳಸಿರ್ತಕ್ಕಂಥ ಕೀಳುಮಟ್ಟದ ಪದಗಳು ಬಹುಶಃ ಯಾವ ಅನಾಗರಿಕರು ಕೂಡ ಬಳಸಂಗಿಲ್ಲ. ಅಂಥ ಅನಾಗರಿಕ ಪ ಅನಾಗರಿಕರು ಬಳಸ್ತಕ್ಕಂಥ ಪದವನ್ನು ಸ್ವಾಮೀಜಿ ಬಳಸಿರ್ತಕ್ಕಂಥದ್ದನ್ನು ನಮ್ಮ ಸಿಂಧನೂರಿನ ಬಸವ ಕೇಂದ್ರ ಹಾಗೂ ಎಲ್ಲ ಬಸವಪರ ಸಂಘಟನೆಗಳನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ಆತನಿಗೊಂದು ಆತಂಕ ಇದೆ ಸ್ವಾಮೀಜಿಗೆ. ಏನು ಆತಂಕ ಇದೆ ಅಂತಂದರೆ, ಬಸವ ಸಂಸ್ಕೃತಿ ಅಭಿಯಾನ ಅಭೂತಪೂರ್ವವಾದಂಥ ಯಶಸ್ವಿ ಆಗೋದ್ರ ಜೊತೆಗೆ ಜನಮಾನಸದಲ್ಲಿ ಒಂದು ಮೌಢ್ಯತೆಯ ವಿರುದ್ಧವಾಗಿ ಒಂದು ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರೋದು ಆತಗೆ ಸಹಿಸ್ತಾ ಇಲ್ಲ. ಕಾರಣ ಇಷ್ಟೇ, ಆತನ ಆ ಒಂದು ವಿಚಾರಗಳಿಗೆ ಏನು ಇವತ್ತು ಜನರು ಜಾಗೃತರಾಗತಕ್ಕಂಥ ಭಯ ಮತ್ತು ಆತಂಕದಿಂದ ಈ ರೀತಿ ಹತಾಶೆಯಿಂದ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಇದನ್ನು ನಾವು ಖಂಡಿಸ್ತಾ ಇದ್ವಿ ಅಂತಕ್ಕಂಥದ್ದು. ಜೊತೆಗೆ ಅಷ್ಟೇ ಅಲ್ಲದೆ ಲಿಂಗದಿ ಲಿಂಗಾಯತ ಮಠಾಧೀಶರನ್ನು ಮೆಟ್ಟಿನಿಂದ ಹೊಡಿಬೇಕು ಅಂತಕ್ಕಂಥ ಮಾತು ಹೇಳಿರುವಂಥದ್ದು ಏನಿದೆಯಲ್ಲ, ಅದು ನಮ್ಮ ಎಲ್ಲ ಲಿಂಗಾಯತ ಮಠಾಧೀಶರು, ಅದು ಕೇವಲ ಇವತ್ತು ಏನು ಭಾಳಷ್ಟು ಜನ ಮಠಾಧೀಶರು ಇದನ್ನು ಸಹಿಸ್ಕೊಂಡಿದ್ದಾರೆ. ನಮ್ಮ ಲಿಂಗಾಯತ ಮಠಾಧೀಶರು ಭಾಳ ಸೌಮ್ಯವಾಗಿಯೂ ಕೂಡ ಅದಕ್ಕೆ ಈಗಾಗಲೇ ಪ್ರತಿಕ್ರಿಯಿಸಿದ್ದಾರೆ. ಬಾಲ್ಕಿ ಅಪ್ಪರಾಗಿರ್ಬೋದು, ಸಾಣಹಳ್ಳಿ ಶ್ರೀಗಳಾಗಿರ್ಬೋದು, ಮತ್ತು ಅದೆಲ್ಲ ಮಠಾಧೀಶರು ಕೂಡ ಭಾಳಷ್ಟು ಸೌಮ್ಯವಾಗಿ ಅದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಸ್ವ ನಮ್ಮ ಸ್ವಾಮೀಜಿಗಳು, ನಮ್ಮ ಮಠಾಧೀಶರು ಸೌಮ್ಯರಿರ್ಬೋದು, ಆದರೆ ಅವರ ಭಕ್ತರಾಗಿರ್ತಕ್ಕಂಥ ನಾವು ಅದನ್ನು ಸಹಿಸಂಗಿಲ್ಲ. ನಮ್ಮಲ್ಲಿ ಕೂಡ ಒಂದು ಗಣಾಚಾರಿ ತತ್ವ ಅಂತ ಇದೆ, ಲಿಂಗಾಯತರಲ್ಲಿ ಒಂದು ಗಣಾಚಾರಿ ತತ್ವ ಅಂತ ಇದೆ. ಪ್ರತಿರೋಧಿಸೋದಕ್ಕೆ ನಾವು ಕೂಡ ನಮ್ಮ ಅಸ್ತಿತ್ವಕ್ಕೆ, ನಮ್ಮ ಅಸ್ಮಿತೆಗೆ ಧಕ್ಕೆ ಬಂದಾಗ ಖಡ್ಗವನ್ನು ಕೂಡ ಹಿಡಿದು ನಾವು ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಇತಿಹಾಸ ಹನ್ನೆರಡನೇ ಶತಮಾನದಲ್ಲಿ ನಾವು ಕಾಣ್ತೀವಿ. ಅಂತ ಅಂತಹ ಒಂದು ವಾರಸುದಾರಾಗಿರ್ತಕ್ಕಂಥ ನಮಗೂ ಕೂಡ ಕೋಪ ಇದೆ. ಹಾಗಂತೇಳಿ ಅವ್ರು ಬಳಸಿರ್ತಕ್ಕಂಥ ಶಬ್ದವನ್ನು ನಾವು ಇವತ್ತು ಬಳಸ್ತಾ ಇಲ್ಲ ಅಂತಕ್ಕಂಥದ್ದು. ಇನ್ನು ನಮ್ಮ ಶರಣ ಪರಂಪರೆ ಮತ್ತು ನಮ್ಮ ಬಸವ ಸಂಸ್ಕೃತಿ ಎಂಥದ್ದು ಅಂತಂದರೆ, ಆ ಪುಣ್ಯಾತ್ಮ ಏನು ಬಳಸಿದಾನಲ್ಲ, ಏನಂತ ಎಂಥ ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತ ಏನು ಬಳಸಿದಾನ, ಆ ಪದ ನಾವು ಬಳಸಂಗಿಲ್ಲ. ಯಾಕಂತಂದರೆ ನಾವು ನಮ್ಮ ಸಂಸ್ಕೃತಿ ಎಂಥದ್ದಂದ್ರೆ ವೇಶ್ಯರನ್ನ ಪುಣ್ಯಾಂಗರೆಯನ್ನ ಮಾಡಿರ್ತಕ್ಕಂಥ ಸಂಸ್ಕೃತಿ ಬಸವ ಸಂಸ್ಕೃತಿ. ಆದರೆ ಅಂಥ ಬಸವ ಸಂಸ್ಕೃತಿಯನ್ನ ಪ್ರಚಾರ ಮಾಡುವಂಥವರನ್ನ ಅಷ್ಟು ಕನಿಷ್ಠವಾಗಿ ಬಳಸಿರ್ತಕ್ಕಂಥ ಅಯೋಗ್ಯ ಆ ಸ್ವಾಮಿ ಆಗಿದ್ದಾನಂತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ಈ ರೀತಿ ನಾಲಿಗೆ ಹರಿಬಿಟ್ಟಿದ್ದೆ ಆದರೆ ನಾಡಿನಾದ್ಯಂತ ಬಸವ ಭಕ್ತರು ಕಡಿಮೆ ಇಲ್ಲ. ಇವತ್ತು ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ಬಸವ ಭಕ್ತರಿದ್ದೀವಿ, ಮತ್ತೆ ಮಠಾಧೀಶರಿದ್ದೀವಿ. ಇದು ಕೇವಲ ಲಿಂಗಾಯತ ಮಠಾಧೀಶರಿಗೆ ಮಾಡಿರ್ತಕ್ಕಂಥ ಅವಹೇಳನ ಅಲ್ಲ, ಪ್ರತಿಯೊಬ್ಬ ಬಸವಣ್ಣನ ಹೆಸರು ಹೇಳ್ತಕ್ಕಂತಹ ಎಲ್ಲ ಮಠಾಧೀಶರಿಗೆ ಮಾಡಿರ್ತಕ್ಕಂಥ ಅವಮಾನ. ಇವತ್ತು ಕಾಡಸಿದ್ದೇಶ್ವರ ಮಠ ಅಂತಕ್ಕಂಥದ್ದು ಬಸವ ತತ್ವದ ಮಠ. ಅಂತಹ ಮಠದಲ್ಲಿ ಒಂದು ಪುರೋಹಿತ ಶಾಹಿತ್ವವನ್ನ ಮತ್ತು ಏನು ಒಂದು ಸನಾತನ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಮಾಡ್ತಾ ಇದ್ದಾರೆ. ಅದನ್ನು ತಾವು ಮೊದಲು ಮನಗಾಣಬೇಕು. ಇವತ್ತಿಗೂ ಒಂದು ಒಳ್ಳೆಯ ಬಸವ ತತ್ವದ ಮಠದಲ್ಲಿ ಇದ್ದುಕೊಂಡು ಯಾವ ತಮ್ಮ ಇತಿಹಾಸದಲ್ಲಿ, ತಮ್ಮ ಜೀವನದಲ್ಲಿ ಯಾವತ್ತಾದ್ರೂ ಒಂದು ಬಸವ ತತ್ವದ ವಿಚಾರವನ್ನ ಯಾವತ್ತಾದ್ರೂ ಪ್ರಚಾರ ಮಾಡಿದ ಉದಾಹರಣೆ ಅವರಲ್ಲಿ ಇಲ್ಲ. ಅವ್ರ ಉದ್ದೇಶ ಇಷ್ಟೇ, ಮಹಾರಾಷ್ಟ್ರ ಸರ್ಕಾರದ ಏನು ಮನ ಓಲೈಸುವುದು ಮತ್ತು ಆ ಒಂದು ಆರ್ ಎಸ್ ಎಸ್ ನ ಮನ ಓಲೈಸುವಂತಹ ನಾಟಕವನ್ನ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ನಮ್ಮ ಮಠಾಧೀಶರಿಗೆ ಅವರು ಏನಂತ ಅವಹೇಳನ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಮಠಾಧೀಶರು ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂತಹ ನಾಟಕ ಸಿದ್ದರಾಮಯ್ಯನವರ ಕೃಪಾಪೋಷಿತ ನಾಟಕ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ನಮ್ಮದು ಸಿದ್ದರಾಮಯ್ಯನವರು ಕೃಪಾಪೋಷಿತ ನಾಟಕ ಅಲ್ಲ. ಸಿದ್ದರಾಮಯ್ಯನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣನವರನ್ನ ಅವರು ಏನ್ ಮಾಡಿದ್ರು, ಅವರು ಮತ್ತು ಅವರ ಆ, ಸರ್ಕಾರ ಘೋಷಣೆ ಮಾಡಿದ್ದಕ್ಕಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಅದು ನಮ್ಮ ಧರ್ಮ ಕೂಡ ಹೌದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆದರೆ ತಾನು ಬಿಜೆಪಿ ಸರ್ಕಾರದಿಂದ, ಮಹಾರಾಷ್ಟ್ರ ಸರ್ಕಾರದಿಂದ ಸಹಾಯವನ್ನು ಪಡೆದು ಇಂಥ ಒಂದು ಒಂದು ಅಭಿವೃದ್ಧಿಯತ್ತ ಮತ್ತು ಪ್ರಗತಿಯತ್ತ ಮತ್ತು ಏನು ಜಾಗೃತಿ ಮೂಡಿಸ್ತಕ್ಕಂತಹ ಸ್ವಾಮಿಗಳ ವಿರುದ್ಧವಾಗಿ ನಾಲಿಗೆ ಹರಿಬಿಡ್ತಕ್ಕಂಥದ್ದು ಏನಿದೆಯಲ್ಲ, ಇದನ್ನ ನಮ್ಮ ಸ್ವಾಮೀಜಿಗಳಿಗೆ ನೋವು ಮಾಡ್ತಕ್ಕಂಥದ್ದಲ್ಲ.
ಅವ್ರನ್ನ
ಆ ಬಿಜೆಪಿ ನಾಯಕರನ್ನ ಮಹಾರಾಷ್ಟ್ರ ಸರ್ಕಾರವನ್ನು ಮೆಚ್ಚಿಸ್ತಕ್ಕಂಥ ಮಾಡ್ತ ಮಾಡಿರ್ತಕ್ಕಂಥ ಒಂದು ಕೆಲಸ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಕ್ಕಂಥ ಮಾತು. ಅಷ್ಟೇ ಅಲ್ಲ, ನಮ್ಮ ಶರಣರು ಬೈದವರನ್ನ ಬಂಧುಗಳೆಂಬೆ ಅನ್ನುವಂತಹ ಒಂದು ಮನೋಧರ್ಮ ಉಳ್ಳಂತವರು. ಅವರು ಏನೇ ಹೋದ್ರು ಕೂಡ, ಏನೇ ಆಗಿದ್ರು ಕೂಡ ಅವರ ಅಜ್ಞಾನದ ಸಂಕೇತ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಅವರ ನಾಲಿಗೆ ಅವರ ವ್ಯಕ್ತಿತ್ವವನ್ನು ಬಿಂಬಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಈ ಮಾತನ್ನು ಮತ್ತೊಮ್ಮೆ ಮತ್ತೊಮ್ಮೆ ಉಗ್ರವಾಗಿ ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ಈ ರೀತಿಯಾಗಿ ಏನಾದರೂ ಬಂದ್ರೆ ಎಲ್ಲಾದರೂ ಕೂಡ ಅವರಿಗೆ ನಾವು ನಾವು ಕೂಡ ಅವರ ಮಾತಿನಂತೆ ಉತ್ತರ ಕೊಡಬೇಕಾಗುತ್ತೆ ಅನ್ನುವಂಥದ್ದು. ಅವರಷ್ಟೇ ಚಪ್ಪಲಿ ಅವರಷ್ಟೇ ಹಾಕೋದಿಲ್ಲ, ಬಸವ ಭಕ್ತರ ಕಾಲಲ್ಲಿ ಕೂಡ ಚಪ್ಪಲಿಗಳು ಇರ್ತಾವಂತಕ್ಕಂಥದ್ದನ್ನ ಸ್ವಾಮಿ ಎಚ್ಚರಿಕೆಯನ್ನ ವಹಿಸ್ಬೇಕಂತಕ್ಕಂಥ ಮಾತನ್ನು ಈ ಮಾತನ್ನು ಹೇಳ್ತಾ ನಾನು ಒಂದು.
ದುರ್ಮತಿ, ಯೋಗಿ, ಶಿವಯೋಗಿ ಅಂತ ಮಾತಾಡ್ತಾನೆ. ಇವು ನಾಲ್ಕು ಶಬ್ದ ಬಳಸ್ತಾನೆ, ಬೇರೆದು ಏನಿರಗಲ್ಲ. ಈ ಶಬ್ದಗಳ ಅರ್ಥ ಗೊತ್ತಿಲ್ಲಾರದ ಅರ್ಥಹೀನ ಆ ಮನುಷ್ಯ ಆ ಮಾತುಗಳು ಹೊರಹೊಮ್ಮೆವು. ಸರ್ವಜ್ಞರ ಅಂಥವನಿಗೆ ಮಾತು ಹೇಳ್ಯಾರ. ಏನಂದ್ರ ಯೋಗಿ ಅಂದ್ರೆ ಏನು ಮತ್ತು ಈತನ ಬಗ್ಗೆ ಹೆಂಗಿರ್ಬೇಕು ಶರಣರ ಬಗ್ಗೆ. ಯತಿಗೇಕೆ ಕೋಪ, ದುರ್ಮತಿಗೇಕೆ ಪರತತ್ವ, ಪತಿವ್ರತಿಗೇಕೆ ಪರನೋಟ, ಯೋಗಿಗೆ ಸ್ತುತಿನಿಂದೆಗಳೇಕೆ ಸರ್ವಜ್ಞ ಅಂತ ಹೇಳ್ತಾನೆ. ಇದನ್ನು ಅರಿತುಕೊಳ್ಬೇಕು ಅಜ್ಞಾನಿ. ಅಜ್ಞಾನಿ ಮಾ ಆತನ ಮಾತುಗಳು ಎಷ್ಟು ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಆತಗ ನಮ್ಮ ನಮ್ಮ ವಿಚಾರಗಳಲ್ಲ, ಆತಗ ಈ ಬಸವಪರ ಸಂಘಟನೆಗಳಲ್ಲ, ಬಸವ ಅನುಯಾಯಿಗಳಲ್ಲ, ಬಸವಪರ ಎಲ್ಲ ಸ್ವಾಮೀಜಿಗಳಲ್ಲ ವಿಚಾರ. ಯಾವ ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕ ಎಂದು ಕರ ಘೋಷಣೆ ಮಾಡ್ತಾರ ಸರ್ಕಾರ, ಬಸವಣ್ಣನ ವಿರುದ್ಧ ಮಾತುಗಳವನು ನಮ್ಮ ನಮ್ಮ ಅಲ್ಲವ. ನಾವು ಏನೋ ತಿಳ್ಕೊಬಿಟ್ಟಿದೀವಿ ಕರ್ನಾಟಕದಲ್ಲಿ, ಆತ ಬಂದು ಆ ಜಾಗ ಕುಂತಾನಂತ ಅವನಿಗೆ ನೋವಾಗ್ಯದ ಅವಿವೇಕಿಗೆ. ಇಲ್ಲೇ ಮೊನ್ನೆ ಸಿಂಧನೂರಲ್ಲಿ ಬಂದು ಹೋಗ್ಯಾನ ಆ ಅವಿವೇಕಿ, ಏನ್ ಭಾಷಣ ಮಾಡ್ತಾನ? ಆ ಆತಗ ನೆಲ ಸಂಸ್ಕೃತಿ, ಜಲ ಸಂಸ್ಕೃತಿ, ವನ ಸಂಸ್ಕೃತಿ ಬಗ್ಗೆ ಅರಿವಿಲ್ಲದ ಅವಿವೇಕಿ. ಆ ಅವಿವೇಕಿ ಮಾತಾಡ್ತಾನೆ. ಕೃಷಿ ಅಂದ್ರೆ ಏನು, ನೀವೆಲ್ಲರೂ ಬಂದಿರಲ್ಲ, ಹೋಪ್ಲೆಸ್ ಅಂತ ನಾ ಹೋದರಿಗೆ.
ಇಲ್ಲಿ ಬಂದಾಗ ಇಲ್ಲಿ ನೀವು ರೈತರಲ್ಲಿ ಓಪ್ಲೆಸ್ ಅಂತನ, ನೀವು ಬದುವಿನ ಬದುವಿನ ರೈತರು, ನೀವು ಏನು ಗೊತ್ತಿಲ್ಲ ಅಂತ ಹೇಳ್ತಾನ.
ನಾವು ರೈತರೇ ಅಲ್ಲ, ರೈತರೇ ಅಲ್ಲ ನಾವು.
ಅಂದ್ರ ಚಪ್ಪಾಳೆ ಗಿಟ್ಟಿಸಿಕೊಳ್ಳುವ ಅವಿವೇಕಿ.
ಎಸ್.
ಈ ಬಸವಪರ ಸಂಘಟನೆಗಳ ಬಗ್ಗೆ ಮಾತಾಡ್ತೇನೆ. ನಿನ್ನ ವಿವೇಕತೆ ಏನು, ನಿನ್ನ ಗುಣಮಟ್ಟ ಏನು, ನಿನ್ನ ವಿಚಾರ ಏನು? ನಿನ್ನಿಂದಲೇ ಇಡೀ ಇನ್ನೂ ಎತ್ತರಕ್ಕೆ ಬೆಳೆಯಬೇಕಾಗಿರ್ತಕ್ಕಂಥ ಸಿದ್ದೇಶ್ವರ ಶ್ರೀಗಳು ಕುಂಠಿತಗೊಂಡರು. ಅರು ಅರು ಇರುವಕ ಅವಿವೇಕಿ. ನೀನು ಆ ಮಠಕ್ಕೆ ಸೇರಿ ಆತನ ಆತನ ಎಂಥ ಎತ್ತರಕ್ಕೆ ಹೋಗಿ ಹೋಗತಕ್ಕಂಥ ವಿಚಾರಗಳನ್ನು ಆತನ ಕುಂಠಿತಗೊಳಿಸಿರ್ತಕ್ಕಂಥ ನಿನ್ನ ಪ್ರಭಾವದಿಂದ ಮೊದಲು ನೀನು ಅರ್ಥ ಮಾಡ್ಕೋಬೇಕು ಅವಿವೇಕಿ. ಆ ಕಾರಣಕ್ಕಾಗಿ ನಾವೆಲ್ಲರೂ ಆತನ ಖಂಡಿಸ್ತೀವಿ. ಕೇವಲ ಇದು ಇದು ನಾವು ಪತ್ರಿಕೆ ಹೇಳಿಕೆ ಅಲ್ಲ, ಆತನ ವಿರುದ್ಧ ನಾವು ಕೇವಲ ದೂರನ್ನು ಹಾಕೋದಲ್ಲ, ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಗ್ತದೆ ನಾವೆಲ್ಲರೂ ಆತನ ವಿರುದ್ಧ.
ಮಾಡ ಹೌದು.
ಈ ಸಾಮಾನ್ಯದಲ್ಲ. ಇಲ್ಲೇ ಸಿದ್ದರಾಮಯ್ಯ ಕೃಪಪೋಷಿತ ನಾಟ್ಯ ಸಂಘ ಅಂತಲ್ಲ, ಅಲ್ಲ ಉತ್ಸಾಹ, ಇದು ಬಸವಣ್ಣ ಕೃಪಪೋಷಿತ ನಾಟ್ಯ ಸಂಘ ನಮ್ಮದು, ಸಿದ್ದರಾಮಯ್ಯ ಅಲ್ಲ. ಸಿದ್ದರಾಮಯ್ಯ ಒಬ್ಬ ಭಕ್ತ ಅಭಿಮಾನಿ, ಆತನ ಅನುಯಾಯಿ. ನಾವೆಲ್ಲ ಬಸವ ಭಕ್ತಾದಿಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಶೋಷಿತ ಜನಾಂಗಗಳು, ಬಸವಣ್ಣನ ಎಲ್ಲರೂ ಕೂಡಿ ಆತನ ಪಟ್ಟಕ್ಕೇರಿಸಿವಿ. ಆ ಪಟ್ಟಕ ಕೃತಜ್ಞತೆ ಮನೋಭಾವದಿಂದ ಘೋಷಣೆ ಮಾಡ್ಯಾನ. ಅವಿವೇಕಿಗೆ ಏನು ಗೊತ್ತೈತಿ ಇದು ತಾತ್ವಿಕ ನಿದ ನಿದರ್ಶನ. ಏನೋ ವಿಚಾರ ಮಾಡ್ತವಂತ ಏನೋ ಹೇಳಕ್ ಹೋಗಿ ಇಂತ ಇಂತ ಇಂಥವ್ರು ಹುಟ್ಟಿರ್ತಕ್ಕಂಥ ಬದುಕಿಗೆ ಮಾರಕ ಏನಂತಂದ್ರೆ ಆ ಬಟ್ಟೆ ಮಾರಕ, ಆ ಬಟ್ಟೆಗೆ ಮಾರಕವಾದ ವ್ಯಕ್ತಿತ್ವ. ಆ ಕಾರಣಕ್ಕಾಗಿ ನಾವೆಲ್ಲರೂ ಬಸವಣ್ಣಗಳು ಎಲ್ಲರೂ ಹೋರಾಟ, ಉಗ್ರ ಹೋರಾಟ ಮಾಡಕತ್ತೀವಿ. ನಮ್ ನಾವೇನು ಸಾಮಾನ್ಯರಲ್ಲ. ಎದ್ದು ಎದ್ದು ಮೈ ಕೊಡಿವಿದ್ರ, ನಾವು ಎದ್ದು ಮೈ ಕೊಡಿವಿದ್ರೆ ದಿಕ್ಕಾಪಾಲಾಗಿ ಹೋಗ್ತದಿ. ನೀನು ಯಾವುದೇ ಒಂದು ವಸ್ತುಗಳನ್ನು ತಯಾರು ಮಾಡಿ ಆ ವಸ್ತುಗಳು ಇಂಥ ಬೆಲೆ ಇಷ್ಟು ನಿಮ್ಮನ್ನು ಆರೋಗ್ಯವಾಗಿ ಇಡ್ತಾವಂತ ನೀನು ಮೋಸ ಮಾಡ್ತಕ್ಕಂಥ ವ್ಯಕ್ತಿ. ಯಾವುದೋ ಒಂದು ಗಿಡ ಹುಳ ಬೀಳ್ತೈತಂತ, ಆ ಹುಳದ ಆರ್ಸೆ ಬರ್ಬೇಕಂತ, ಇಷ್ಟು ಕ್ವಿಂಟಲ್ ಆತೈತಂತ, ಇಷ್ಟು ಪ್ರೋಟೀನ್ ಇರ್ತೈತಂತ, ಇಷ್ಟು ಪೋಷಕಾಂಶಗಳು ಇರ್ತಾವಂತ, ನೀ ಏನು ಗೊತ್ತಿಲ್ಲ ಅಂತ ನೀನು ಅಜ್ಞಾನಿ, ನೀನು ವಿಜ್ಞಾನಿ ನೀನು ಏನು, ನಿನ್ನ ಓದು ಏನು, ನಿನ್ನ ನಿನ್ನ ಮನೆತನದ ಇತಿಹಾಸ ಏನು, ನೀನು ಎಲ್ಲಿದ್ದ ಬಂದಿ, ಅದನ್ನು ಹೊರಗಿಡ್ಬೇಕಾಗ್ತೈತೆ ನಾವು ಮನಸ್ಸು ಮಾಡಿದ್ರ. ಅದು ಎಚ್ಚರ ಇರಬೇಕಾಗೈತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತು ಇದು ಇದು ಆರಂಭ, ಅಂತಿಮ ಘಟ್ಟಗಳು ಬೇರೆ ಬೇರೆ ಹಂತಗಳು ಇರುವುದರ ಮೂಲಕ ಈ ಈ ವಿಚಾರಗಳನ್ನು ಖಂಡಿಸುವುದರ ಮೂಲಕ ಮಾತುಗಳು ನೋಡ್ರಿ, ಮೆಟ್ಟು ಸೂಳಿ ಶಬ್ದ ನೋಡ್ರಿ, ವಿಚಾರ ಬಾಯಿಗೆ ಬರ್ಬೇಕ ಈ ಈತನ ಬಾಯಿಗೆ ಬರ್ತಕ್ಕಂಥವ. ಇಲ್ಲಿ ಮತ್ತೆ ಇಂಥ ವ್ಯಕ್ತಿಗಳನ್ನು ಬಂದು ನಾವು ಈತನ ಮಾತು ಕೇಳ್ತಕ್ಕಂಥ ವ್ಯಕ್ತಿತ್ವ ನಮ್ಮದಾಗೈತಿ ಕರ್ನಾಟಕದ ಜನತೆ. ಆ ಕಾರಣಕ್ಕಾಗಿ ಇಷ್ಟೇ ನಿಂದ್ರಾಗಲ್ಲ, ಎಲ್ಲ ನಾಲ್ಕುನೂರು ಮಂದಿ ಸ್ವಾಮಿಗಳಿದ್ದಾರೆ ಅವತ್ತು, ಸಾಮಾನ್ಯರಲ್ಲ, ನಾಲ್ಕುನೂರು ಜನ ಸ್ವಾಮಿಗಳು.
ಹ್ಮ್.
ಅದು ನಾಲ್ಕುನೂರು ಸ್ವಾಮಿಗಳು ಅವ್ರೇನು ಅಜ್ಞಾನಿಗಳ?
ಆ ಅವ್ರು ಒಂದು ಒಂದು ಅವ್ರ ಮಾತಿನಾಗ ಒಂದು ಅರ್ಥ ಗೊತ್ತಿಲ್ಲ ಅಂತ ಬೇಕು ನೀನು. ಅವ್ರ ಮಾತಿನಾಗ ಎಂತೆಂಥ ವಿಚಾರವಾದಗಳು, ವೈಚಾರಿಕ ಪ್ರಜ್ಞೆ ಹೆಂಗೈತ? ನಿನ್ ನೀನು ದೇಹ ಮಾತ್ರ ಲಿಂಗಾಯತ ವಿಚಾರ, ದೇಹ ಮಾತ್ರ ವಿಚಾರ, ನಿನ್ನೆಲ್ಲ ಮನಸ್ಸೈತಲ್ಲ ಮನುವಾದತ್ವದಿಂದ ಕೂಡೈತೆ ಅಜ್ಞಾನಿ. ಸ್ವಲ್ಪ ಎಚ್ಚರ ಇರ್ಬೇಕೆಂಬ ವಿಚಾರವನ್ನು ಹೇಳುವುದರ ಮೂಲಕ.
ಪೂರ್ವದಲ್ಲಿ ನಾವು ಒಂದು ಹೇಳಕ್ಕೆ ಏನ್ ಇಷ್ಟಪಡ್ತೀವಿ ಅಂದ್ರೆ, ನೀವು ಮೋದಿ ಅವರಿಗೆ ಹೇಳಿ ಬಸವಣ್ಣನನ್ನ ರಾಷ್ಟ್ರದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ರಿ, ನಿಮ್ಮಂಗ ಅವರಂಗನೇ ನಿಮ್ಮನ್ನ ಸನ್ಮಾನ ಮಾಡ್ತೀವಿ ನಾವು.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.